ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವ ಕಾಲದಲ್ಲಿ, ಒಂದು ವಾಟ್ಸಪ್ ಇಲ್ಲದೆ ಇರುವ ಕಾಲದಲ್ಲಿ, ಮತ್ತು ಅವ್ರು ಈಗಲೂ ಕೂಡ ಅವ್ರ ಮೊಬೈಲ್ಗೆ ವಾಟ್ಸಪ್ ಇಲ್ಲ, ಏನಾದ್ರು ಕಳಿಸ್ಬೇಕಾದ್ರೆ ನಾವು ಮೆಸೇಜ್ ಕಳಿಸ್ಬೇಕಾಗತ್ತೆ ಮತ್ತು ಫೋನ್ ಮಾಡಬೇಕಾಗತ್ತೆ. ಆ ಒಂದು ಕಾಲಘಟ್ಟದಲ್ಲಿ ನೇರವಾಗಿ ಜನರಿಗೆ ತಲುಪುವ, ನೇರವಾಗಿ ಓದುಗರಿಗೆ ತಲುಪುವಂತಹ ಒಂದು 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 ವ್ಯವಸ್ಥೆಯನ್ನ ಇವರು ರೂಪಿಸಿಕೊಂಡಿದ್ದರು.
ಒಂದು ವಾರದ ಹಿಂದೆ Chandrakant Vaddu ಅವರು ನನಗೆ ಒಂದು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿದರು. Channabasavanna ಬಗ್ಗೆ ಒಂದು ಪುಸ್ತಕ ತರ್ತಾ ಇದ್ದೀವಿ, ಇದ್ರ ಬಗ್ಗೆ ಮಾತಾಡ್ತೀರಾ ಅಂತ ಕೇಳಿದರು. ನಾನು ತಕ್ಷಣಕ್ಕೆ ಅವರಿಗೆ ಮೆಸೇಜ್ ಮಾಡಿದೆ, ಅವ್ರ ಬಗ್ಗೆ ಮಾತಾಡೋಕ್ಕೆ ಯಾರಿಗೆ ಸರ್ ಇಷ್ಟ ಇಲ್ಲ, ಖಂಡಿತವಾಗಿ ಇದು ನನಗೂ ಕೂಡ
ಒಂದು ಬಹಳ ದೊಡ್ಡ ಗೌರವ ಅಂತ ನಾನು ಅವ್ರಿಗೆ ಹೇಳಿದೆ. ಅವರು ತಕ್ಷಣಕ್ಕೆ ಒಂದು ಇನ್ನೊಂದು ಮೆಸೇಜ್ ಹಾಕಿದರು. ಏನಂದರೆ, Chumbaka Gaali ಅನ್ನೋ ಪುಸ್ತಕ ಅವ್ರ ಬಗ್ಗೆ ತರ್ತಾ ಇದ್ದೀವಿ, ಆದರೆ ಈ ವಿಷಯವನ್ನ ಅವ್ರು ಹೇಳಬಾರ್ದು, ಇದು ಗುಪ್ತವಾಗಿ ಮಾಡ್ತಾ ಇದ್ದೀವಿ ಅಂತ ಅವ್ರು ಹೇಳಿದರು. ನಾನು ಅವ್ರಿಗೆ ಹೇಳಿದೆ, ಸರ್ ಇದರಲ್ಲಿ ಲೇಖನಗಳೆಲ್ಲ ಇದ್ದಾವೆ, ಆದರೆ ನಾನು ಒಂದು ಲೇಖನ ಬರಿತಾ ಇದ್ನಲ್ಲ ಅಂತ ತಕ್ಷಣಕ್ಕೆ ನನಗೆ ಅನಿಸ್ತು. ಹೌದು, ಆ ಥರದ್ದು ಭಾಳ ಇದ್ದಾವೆ, ನಾವು ಹಾಕಕ್ಕಾಗಿಲ್ಲ ಅಂತ ಅಂದರು. ಆಮೇಲೆ ಈ ಇನ್ವಿಟೇಷನ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ತಕ್ಷಣನೇ ಅವ್ರಿಗೆ ಗೊತ್ತಾಗೇ ಆಗುತ್ತೆ ಅಂತ ಆ ಸುದ್ದಿ ಕೂಡ ಅವರಿಗೆ ನಾನು ಹೇಳಿದೆ. ಆಗ ನಂತರ Channabasavanna ವ್ರಿಗೆ ಗೊತ್ತಾಯಿತು ಆ ವಿಷಯ ಎಲ್ಲ.
ನನಗೆ ಇಷ್ಟೊಂದು ಒಂದು ಜನ ಇಲ್ಲಿ ಸೇರೋದನ್ನೆಲ್ಲ ನೋಡಿದ ಮೇಲೆ ನಂದೊಂದು ನೆನಪು ಇಲ್ಲಿ ಕಾಡ್ತಾ ಇದೆ. ಏನಂದರೆ, 2001ರಲ್ಲಿ ಸೆಂಟ್ರಲ್ ಕಾಲೇಜಿನ ಸೆನೆಟ್ ಹಾಲ್ನಲ್ಲಿ GSS ಅವರಿಗೆ 75 ವರ್ಷ ಆದ ಹಿನ್ನೆಲೆಯಲ್ಲಿ ಹಣತೆ ಅನ್ನುವಂಥ ಒಂದು ಅಭಿನಂದನಾ ಗ್ರಂಥವನ್ನು Channabasavanna ವರು ಲೋಹಿಯಾ ಪ್ರಕಾಶನದ ಮೂಲಕವಾಗಿ ಇದನ್ನು ಅವರು ಪ್ರಕಟಿಸಿದರು ಮತ್ತು ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದರು. ನಾನು ಶೇಷಾದ್ರಿಪುರಂ ಕಾಲೇಜಿನಲ್ಲಿ BA ಓದ್ತಾ ಇದ್ದೆ 2001ರಲ್ಲಿ. ನಾನು ಈ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಂಡು ನಾನು ಅಲ್ಲಿಗೆ ಹೋದೆ. ಅಲ್ಲಿ ಹೋದಾಗ ಅಪ್ಪಟ ಗಾಂಧಿವಾದಿಯಾಗಿರ್ತಕ್ಕಂಥ H. Narasimhaiah ಅವರು ವೇದಿಕೆಯ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದರು. ಆಮೇಲೆ ದೇವನೂರು ಮಹಾದೇವ ಅವರು ಆ ಕಾರ್ಯಕ್ರಮದಲ್ಲಿದ್ದರು, ಕೋ ಚನ್ನಬಸಪ್ಪನವರಿದ್ದರು, ಇನ್ನೂ ಅನೇಕರು. ಇವತ್ತೇನು ನೋಡ್ತಾ ಇದ್ದೀವಿ, ಇಷ್ಟು ಜನ ಒಂದು ಲೇಖಕರು, ಲೇಖಕಿಯರು, ಚಿಂತಕರು, ರಾಜಕಾರಣಿಗಳು. ಅವತ್ತು ಕೂಡ ಸೆನೆಟ್ ಹಾಲ್ ತುಂಬಿ ಜನ ಎಲ್ಲ ಹೀಗೆ ನಿಂತ್ಕೊಂಡಿದ್ರು. ಅವತ್ತು ಕೂಡ ಜಾಗ ಇರಲಿಲ್ಲ. ನಾನು ಆ ರೀತಿಯ ಒಂದು ಸಾಹಿತ್ಯ ಒಂದು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಆಗಷ್ಟೇ ನೋಡ್ತಾ ಇದ್ದೀವಿ ಮತ್ತು ಹೋಗ್ತಾ ಇದ್ದೀವಿ. ಹಾಗೆ ಹೋಗುವಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾನು ಕಂಡು ನಾನಂತೂ ನಿಬ್ಬೆಸ ಬೆರಗಾಗಿ ಹೋಗಿದ್ದೆ. ಆಮೇಲೆ ಅವರು ಬಳ್ಳಾರಿಯಿಂದ ಒಂದು ಅಡಿಗೆ ಮಾಡಲಿಕ್ಕೆ ಬೇಕಾಗಿರುವಂತಹ, ಹೋಳಿಗೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ತಂದು ಆ ಸೆನೆಟ್ ಹಾಲ್ನ ಒಂದು ಹಿಂಭಾಗದಲ್ಲೇ ಒಂದು ಜಾಗ, ಅಲ್ಲೇ ಅಡಿಗೆಯನ್ನು ಕೂಡ ಮಾಡಿಸಿದರು.
ಅಲ್ಲಿ ಇದನ್ನೆಲ್ಲ ಕಂಡ ಮೇಲೆ ನಾನು ಅವತ್ತು ಏನು Channabasavanna ವರು ನೋಡಿದ್ದೀನಿ, ಅದೇ ಉತ್ಸಾಹದಿಂದ ಅವರು ಇವತ್ತು ಕೂಡ ಹಾಗೇ ಇರುವುದನ್ನು ನಾನು ಗಮನಿಸಿದ್ದೀನಿ. ಏನಕ್ಕೆ ಇದನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, GSS ಅವರಿಗೆ 75 ವರ್ಷ ಆದಾಗ ಅಭಿನಂದನ ಗ್ರಂಥ ಅವರು ತಗೊಂಡು ಬಂದರು. ಈಗಲೂ ಅವರಿಗೆ 75 ವರ್ಷ ತುಂಬಿ 76ನೇ ವರ್ಷ ನಡೀತಾ ಇದೆ. ಹೀಗೆ ನೋಡಿದರೆ ಒಂದು ಗುಪ್ತವಾಗಿ ಅವ್ರಿಗೆ ಗೊತ್ತಾಗದ ಹಾಗೆ ಅವರ ವ್ಯಕ್ತಿತ್ವದ ಬಗ್ಗೆ, ಪ್ರಕಾಶನದ ಬಗ್ಗೆ ವಡ್ಡು ಅವರು ಈ Chumbaka Gaali ಅನ್ನುವಂಥ ಒಂದು ಪುಸ್ತಕವನ್ನು ಪ್ರಕಟ ಮಾಡಿದರು. ಅವರು ಆಗಲೇ ಮಾತಾಡುವಾಗಲೂ ಕೂಡ ಹೇಳಿದರು, ಇದು ಅವರಿಗಾಗಿ ಮಾಡಿಲ್ಲ ಈ ಪುಸ್ತಕವನ್ನು, ಒಂದು ಹೊಸ ತಲೆಮಾರಿಗೆ, ಒಂದು ಮುಂದಿನ ತಲೆಮಾರಿಗೆ Channabasavanna ವರು ಮಾಡಿರುವಂಥ ಕೆಲಸ ಏನಿದೆ, ಅವರು ಪ್ರಕಾಶನದ ಮೂಲಕವಾಗಿ ಮತ್ತು ಅವರು ವ್ಯಕ್ತಿಯಾಗಿ, ಒಬ್ಬ ಆಕ್ಟಿವಿಸ್ಟ್ ಆಗಿ ಕರ್ನಾಟಕದಾದ್ಯಂತವಾಗಿ ಅವರು ಮಾಡಿರುವಂಥ ಒಂದು ಏನು ಚಲನಶೀಲತೆಯನ್ನು ಉಂಟು ಮಾಡಿದ್ದಾರೆ, ಜನರನ್ನು ಬೆಸೆಯುವ ಕೆಲಸ ಏನು ಮಾಡಿದ್ದಾರೆ, ಅದು ಬಹಳ ವಿಶೇಷವಾಗಿದ್ದು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಈ ಹಣತೆ ಪುಸ್ತಕದಲ್ಲಿ GSS ಅವರ ಕೆಲವು ಕವಿತೆಗಳನ್ನು ಇದರಲ್ಲಿ ಆರಂಭದಲ್ಲಿ ಹಾಕಿದ್ದಾರೆ. ಆ ಒಂದು ಕವಿತೆ ಓದ್ತೀನಿ ನಾನು, ಅದು ಎಷ್ಟು ಚೆನ್ನಾಗಿ ಅನ್ವಯ ಆಗುತ್ತೆ ಅಂದರೆ Channabasavanna ವ್ರಿಗೆ ನೋಡಿ. ಹೇಗೋ ನನ್ನ ಪಾಡಿಗೆ ನಾನು ಬದುಕುತ್ತೇನೆ, ಇದ್ದಷ್ಟು ನೆಲವ ಉತ್ತು ಬಿತ್ತಿ ನೀರೆರೆದು ಮಲಗಿರುವ ಬೀಜಗಳ ಕಣ್ಣು ತೆರೆಸುತ್ತೇನೆ. ನಾಳೆ ಈ ಸಸಿಗಳೆಲ್ಲ ವಟವೃಕ್ಷವಾಗಿ ಸಾವಿರ ಜನಕ್ಕೆ ನೆರಳಾದವೆಂಬ ಮಹದಾಸೆ ಇರದಿದ್ದರೂ ಒಂದೆರಡಾದರೂ ಬೀಜವಾಗುವಂತಹ ಹಣ್ಣು ಬಿಟ್ಟಾವೆಂಬ ನಂಬಿ ಕಾಯುತ್ತೇನೆ. ಇಲ್ಲಿ ನನಗೆ ಮಾತು ಒಂದು ಬಹಳ ಇಷ್ಟ ಆಗಿದ್ದು, ಮಲಗಿರುವ ಬೀಜಗಳು ಕಣ್ಣು ತೆರೆಸುತ್ತೇನೆ ಅನ್ನುವಂಥ ಮಾತು ಏನಿದೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಮಾತು. ಮತ್ತು ಅವರು 1990ರಲ್ಲಿ ಲೋಹಿಯಾ ಪ್ರಕಾಶನವನ್ನು ಆರಂಭಿಸ್ತಾರೆ. ಲೋಹಿಯಾ ಪ್ರಕಾಶನದ ಮೂಲಕವಾಗಿ ಕಳೆದ ಒಂದು 35 ವರ್ಷಗಳಿಂದ ಇಡೀ ಕರ್ನಾಟಕದಲ್ಲಿ ಒಂದು ಪುಸ್ತಕ ಪ್ರಕಾಶನದ ಕ್ಷೇತ್ರದಲ್ಲಿ, ಮುದ್ರಣ ಕ್ಷೇತ್ರದಲ್ಲಿ ಮತ್ತು ಒಂದು ಜನರನ್ನ ಸೆಳೆಯುವುದರಲ್ಲಿ, ಬೆಸೆಯುವುದರಲ್ಲಿ, ಒಂದು ಓದುವ ಸಂಸ್ಕೃತಿಯನ್ನು ಬೆಳೆಸುವುದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನ ಅವರು ವಹಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ 1990ಕ್ಕಿಂತ ಮೊದಲು ಕೂಡ ಅವರು ಸಕ್ರಿಯರಾಗಿದ್ದರು. ನಮಗೆಲ್ಲ ಗೊತ್ತಿದೆ, ಅವರು ಬ್ಯಾಂಕಲ್ಲಿ ಉದ್ಯೋಗಿ ಆಗಿದ್ರು. ಬ್ಯಾಂಕಲ್ಲಿ ಉದ್ಯೋಗಿ ಆದಾಗಲೂ ಕೂಡ ಅವರು ಬ್ಯಾಂಕಲ್ಲಿಯೂ ಕೂಡ ಬಹಳ ತಮ್ಮನ್ನು ತಾವು ಬ್ಯಾಂಕ್ ಅಸೋಸಿಯೇಷನ್ ಜೊತೆಯಲ್ಲಿ, ಅಲ್ಲಿ ಬರ್ತಕ್ಕಂಥ ಒಂದು ಜನರ ಜೊತೆಯಲ್ಲಿ, ಅವ್ರ ಜೊತೆ ಯಾರೇ ಒಡನಾಟಕ್ಕೆ ಬಂದರೂ ಕೂಡ ಅವರು ಆಗ್ಲೇ ಪುಸ್ತಕಗಳನ್ನು ಓದುವಂಥ ಒಂದು ಸಂಸ್ಕೃತಿಯನ್ನು ಬೆಳೆಸ್ತಾ ಇದ್ರು. ಯಾಕಂದ್ರೆ 90ಕ್ಕಿಂತ ಪೂರ್ವದಲ್ಲಿನೇ ಒಂದು ಕಡೆ ಅವರು GSS ಅವರ ಗಂಗೆ ಶಿಖರಗಳೆನ್ನುವ ಒಂದು ಪ್ರವಾಸ ಕಥನವನ್ನ ಅದರ 500 ಪ್ರತಿಗಳನ್ನ ಇವರು ಕೊಂಡುಕೊಂಡು ತಮಗೆ ಯಾರ್ಯಾರು ಗೊತ್ತಿದ್ದಾರೋ, ಯಾರ್ಯಾರು ಪರಿಚಯ ಇದ್ದಾರೋ, ಯಾರ್ಯಾರು ಆಪ್ತರಿದ್ದಾರೋ ಅವರೆಲ್ಲರಿಗೂ ಅದನ್ನು ಹಂಚುವಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ದರಿಂದ ಅದಕ್ಕಿಂತ ಮುಂಚೆ ಹಿಡಿದ್ರೆ 50 ವರ್ಷಗಳಿಂದ ಅವರು ಪುಸ್ತಕ ಕ್ಷೇತ್ರದಲ್ಲಿ, ಒಂದು ಪ್ರಕಾಶನ ಕ್ಷೇತ್ರದಲ್ಲಿ ಮತ್ತು ಪುಸ್ತಕ ಪರಿಚಾರಿಕೆಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹೇಗೆ ಈಗ ಬೆಂಗಳೂರಿನ ಪ್ರದೇಶದಲ್ಲಿ GP Rajaratnam ಮತ್ತು ಚಿ ಶ್ರೀನಿವಾಸರಾಜು ಅವರು ಆ ಕೆಲಸವನ್ನು ಮಾಡ್ತಾ ಇದ್ರು, ಹೊಸ ತಲೆಮಾರಿನ ಕಡೆಗೆ ಬರ್ಸ್ತಾ ಇದ್ರು, ಪುಸ್ತಕಗಳನ್ನು ಪ್ರಕಟ ಮಾಡ್ತಾ ಇದ್ರು, ಪುಸ್ತಕಗಳನ್ನು ನೇರವಾಗಿ ಜನರಿಗೆ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ ಉತ್ತರ ಕರ್ನಾಟಕದ ಕಡೆಯಲ್ಲಿ ಗಳಗನಾಥರು ಆ ಕಾಲದಲ್ಲಿ ಅವರು ವಕೀಲರಾಗಿದ್ರು. ಆದರೂ ಕೂಡ ಸೈಕಲ್ ಮೇಲೆ ಪುಸ್ತಕಗಳನ್ನು ತಗೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಆ ಪುಸ್ತಕಗಳನ್ನು ಕಡಿಮೆ ಬೆಲೆಗೆ ಕೊಟ್ಟು ಅವುಗಳಿಂದ ಮತ್ತೆ ಅವರು ಆ ಹಣದಿಂದ ಮತ್ತೆ ಪುಸ್ತಕಗಳನ್ನು ಪ್ರಕಟ ಮಾಡೋ ಕೆಲಸವನ್ನು ಮಾಡ್ತಾ ಇದ್ರು. ಈ ತರದ ಒಂದು ಕೆಲಸವನ್ನ Channabasavanna ವರು ಕಳೆದ ಒಂದು 35 ವರ್ಷಗಳಿಂದ ಅವರು ಬಳ್ಳಾರಿಯನ್ನೇ ತಮ್ಮ ಒಂದು ಮುಖ್ಯ ನೆಲೆಯನ್ನಾಗಿ ಮಾಡಿಕೊಂಡು ಕರ್ನಾಟಕದ ಬರೀ ಬಳ್ಳಾರಿಯವರದ ಮಾತ್ರ ಪುಸ್ತಕಗಳನ್ನು ಪ್ರಕಟ ಮಾಡಿಲ್ಲ ಅವರು. ಅದ್ರ ಜೊತೆಯಲ್ಲಿ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಲ್ಲಿರುವಂತಹ ಲೇಖಕರ, ಲೇಖಕಿಯರ, ಹೊಸ ತಲೆಮಾರಿನ ಯಾರು ಇನ್ನೂ ಪ್ರಕಟ ಆಗಿರಲಿಲ್ಲ ಅವರ ಕೃತಿಗಳನ್ನು ಇವರು ಪ್ರಕಟ ಮಾಡ್ತಾರೆ. ಹಾಗೆ ಪ್ರಕಟ ಮಾಡುವಾಗ ಇವರು ಮಾರ್ಚ್ 23 ಲೋಹಿಯಾ ಅವರ ಜನ್ಮದಿನದಿಂದ ಅವರು ಬಳ್ಳಾರಿಯಲ್ಲಿ ಪುಸ್ತಕವನ್ನು ಪ್ರಕಟ ಮಾಡಿದರೆ ಏಕಕಾಲಕ್ಕೆ ಕರ್ನಾಟಕದ ಒಂದು ಎಂಟತ್ತು ನಗರಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಸಂಜೆ 5:30ಗೆ ಇವರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಅದು ನನಗೆ ಬಹಳ ವಿಶೇಷ ಅಂತ ಅನಿಸುತ್ತೆ. ಯಾಕಂದ್ರೆ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದೇ ಇಷ್ಟು ಕಷ್ಟವಾಗಿರುವ ಈ ಕಾಲದಲ್ಲಿ, ಅವತ್ತು ಒಂದು ಇನ್ನೂ ಒಂದು ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವ ಕಾಲದಲ್ಲಿ, ಒಂದು ವಾಟ್ಸಪ್ ಇಲ್ಲದೆ ಇರುವ ಕಾಲದಲ್ಲಿ, ಮತ್ತು ಅವ್ರು ಈಗಲೂ ಕೂಡ ಅವ್ರ ಮೊಬೈಲ್ಗೆ ವಾಟ್ಸಪ್ ಇಲ್ಲ, ಏನಾದ್ರು ಕಳಿಸ್ಬೇಕಾದ್ರೆ ನಾವು ಮೆಸೇಜ್ ಕಳಿಸ್ಬೇಕಾಗತ್ತೆ ಮತ್ತು ಫೋನ್ ಮಾಡಬೇಕಾಗತ್ತೆ. ಆ ಒಂದು ಕಾಲಘಟ್ಟದಲ್ಲಿ ನೇರವಾಗಿ ಜನರಿಗೆ ತಲುಪುವ, ನೇರವಾಗಿ ಓದುಗರಿಗೆ ತಲುಪುವಂತಹ ಒಂದು ಒಂದು ವ್ಯವಸ್ಥೆಯನ್ನ ಇವರು ರೂಪಿಸಿಕೊಂಡಿದ್ರು. ಎಲ್ಲೆಲ್ಲಿ ಮೈಸೂರಾಗಿರ್ಬೋದು, ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು ಅಥವಾ ಬೆಂಗಳೂರು ಆಗಿರ್ಬೋದು, ಅವರು ಇರ್ತಕ್ಕಂಥ ಗೆಳೆಯರ ಬಳಗದ ಮೂಲಕವಾಗಿ ಈ ಒಂದು ಚಟುವಟಿಕೆಯನ್ನ ಅವರು ಮಾಡ್ತಾ ಇದ್ರು. ಪುಸ್ತಕ ಬಿಡುಗಡೆ ಆಗ್ತಾ ಇತ್ತು. ಬಂದವರು ಪುಸ್ತಕವನ್ನ ಒಂದು 5 ಸೆಟ್ಟು, 10 ಸೆಟ್ಟು, 20 ಸೆಟ್ ಈ ತರದ ಪುಸ್ತಕಗಳನ್ನು ತಗೊಂಡು ಹೋಗಿ ಅವರು ಮಾರಾಟ ಮಾಡಿ ನಂತರದಲ್ಲಿ ಅದರ ಹಣವನ್ನ Channabasavanna ವರಿಗೆ ಕಳಿಸ್ತಾ ಇದ್ರು. ಯಾವತ್ತೂ ಕೂಡ ಅವರು ದುಡ್ಡು ಕೊಟ್ಟಿಲ್ಲ, ನೀವು ಪುಸ್ತಕ ತಲುಪಿದೆ ದುಡ್ಡು ಕೊಟ್ಟಿಲ್ಲ ಅಂತ ಯಾವತ್ತೂ ಅವ್ರು ಕೇಳಿದವರಲ್ಲ. ಪುಸ್ತಕ ಬಿಡುಗಡೆಯ ದಿನವೇ ಲೇಖಕ ಅಥವಾ ಲೇಖಕಿಯರಿಗೆ ಅವತ್ತೇ ಅವ್ರಿಗೆ ಸಂಭಾವನೆಯಾಗಿ ಕೊಡಬೇಕಾಗಿರ್ತಕ್ಕಂಥ ಹಣವನ್ನ ಅವರು ಅವತ್ತೇ ಕೊಡ್ತಾ ಇದ್ರು. ಈ ಪುಸ್ತಕದಲ್ಲಿ ಚುಂಬಕ ಗಾಳಿಯಲ್ಲಿ ಬಸವರಾಜ್ ಸಾದರ್ ಅವ್ರದ್ದು ಒಂದು ಲೇಖನ ಇದೆ. ಇಲ್ಲಿ ಲೇಖನ ಬರೆದವ್ರು ಬಹಳ ಜನ ಇದ್ದಾರೆ. GN Mohan ಅವರು ಇದ್ದಾರೆ. ಇವತ್ತು ನೋಡಿದ್ರೆ ಪ್ರಜಾವಾಣಿಯಲ್ಲಿ ಲೇಖನ ಬಂದಿದ್ದು ನೋಡಿದ್ರೆ ಬರೀ ನಾವು ಬೆಂಗಳೂರಿನಲ್ಲಿ ಮಾತ್ರ ಈ ಪುಸ್ತಕ ಬಿಡುಗಡೆ ಆಗ್ತಾ ಇದೆ ಅಥವಾ ಗೌರವ ಸಲ್ಲಿಸ್ತಾ ಇದೀವಿ ಅಂತ ಅಲ್ಲ, ಇದು ಒಂದು ಕನ್ನಡ ನಾಡು, ಇಡೀ ಕನ್ನಡ ನಾಡಿನ ಒಂದು ಜನತೆ ಇದರಲ್ಲಿ ಪಾಲ್ಗೊಂಡಿದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಆದ್ರಿಂದ ಬಸವರಾಜ್ ಸಾದರ್ ಅವರು ಒಂದು ಪುಸ್ತಕ ಪ್ರಕಟ ಮಾಡಿ ಅಂತ ಕೇಳ್ತಾರೆ. Channabasavanna ಕೇಳಿದರು. ಕೇಳಿದಾಗ ಇಲ್ಲ, ಈಗ ನನಗೆ ಪ್ರಕಟ ಮಾಡೋದು ನಾನು ಕಳೆದ 10 ವರ್ಷಗಳಿಂದ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಮತ್ತು ಆಲ್ಮೋಸ್ಟ್ ನಾನು ನಿಲ್ಲಿಸಿದ್ದೀನಿ. ದತ್ತಿ ಅಂತೇಳಿ ಅವ್ರ ತಂದೆ ತಾಯಿ ಹೆಸರಿನಲ್ಲಿ ಪ್ರತಿ ವರ್ಷ ಒಂದು ಪುಸ್ತಕವನ್ನು ಅವರು ಪ್ರಕಟ ಮಾಡ್ತಾರೆ. ಅದು ಕೂಡ ಬಹಳ ಕಡಿಮೆ ಬೆಲೆ ಇರ್ತದೆ. Channabasavanna ಏನು ಮಾಡಿದ್ದಾರೆ ಅಂದರೆ 10,000 ರೂಪಾಯಿ ಚೆಕ್ಕನ್ನು ಅವರಿಗೆ ಬರೆದು ಕಳಿಸ್ತಾರೆ, ಪೋಸ್ಟ್ ಮುಖ ಕಳಿಸಿದರು. ನೋಡಿ, ನನಗೆ ಮಾಡೋಕ್ಕಾಗ್ತಾ ಇಲ್ಲ, ಆದರೆ ನೀವು ಬೇರೆ ಯಾರಾದರೂ ಪ್ರಕಾಶಕರ ಕಡೆಯಿಂದ ಪುಸ್ತಕವನ್ನು ನೀವು ಪ್ರಕಟಿಸಿ ಅಂತ ಒಂದು ಪತ್ರವನ್ನು ಬರೆದು ಚೆಕ್ಕನ್ನು ಕಳಿಸಿದರು. ಈ ಬಸವರಾಜ್ ಸಾದರ್ ಅವ್ರು ಏನು ಮಾಡಿದ್ರು ಅಂದರೆ, ನನ್ನಿಂದನೇ ಇವ್ರಿಗೆ ಮತ್ತಷ್ಟು ಇವ್ರು ಸಹಾಯ ಆಗಲಿ ಅಂತ ಅವರು ಆ ಚೆಕ್ಕನ್ನು ಎನ್ಕ್ಯಾಶ್ ಮಾಡದೇನೆ ಹಾಗೇ ಇಟ್ಟುಕೊಂಡು 15,000 ರೂಪಾಯಿದ ಒಂದು ಚೆಕ್ಕನ್ನು ಅವ್ರಿಗೆ Channabasavanna ಕಳಿಸ್ತಾರೆ. ಇವರಿಗೆ ಕಳಿಸಿದಾಗ ಇವ್ರೇನ್ ಮಾಡಿದ್ರು ಅಂದ್ರೆ, ಆ 15,000 ರೂಪಾಯಿ ಚೆಕ್ ಜೊತೆಯಲ್ಲಿ ಒಂದು ಪತ್ರವನ್ನು ಬರೀತಾರೆ. ಆ ಪತ್ರದಲ್ಲಿ ಏನು ಹೇಳ್ತಾರೆ ಅಂದ್ರೆ ಇವರು ಅದರಲ್ಲಿ ನೋಡಿ ಒಂದು ಮಾತು ಹೇಳ್ತಾರೆ, ಸಗಟು ಖರೀದಿಗೆ ಕೊಟ್ಟು ಹಾಕಿದ ಬಂಡವಾಳ ಹಿಂಪಡೆಯುವುದಕ್ಕೆ ನನಗೆ ಇಷ್ಟ ಇಲ್ಲ. ಶ್ರಮದಿಂದ ಸಿಗುವ ಆನಂದವೇ ಬೇರೆ. ಬಂಡವಾಳ ಹಾಕಿ ಉತ್ಪಾದಿಸುವುದು ಸರಕಾಗುತ್ತದೆ. ನಾನು ಉತ್ಪಾದಿಸುವುದು ಪ್ರಸಾದವೇ ಹೊರತು ಪದಾರ್ಥವಲ್ಲ. ನಾನು ಸರಕು ಉತ್ಪಾದನೆ ಮಾಡ್ತಾ ಇಲ್ಲ. ಒಂದು ಪುಸ್ತಕ ಅಂದ್ರೆ ಒಂದು ವಸ್ತು ಅಲ್ಲ, ಒಂದು ಪದಾರ್ಥ ಅಲ್ಲ, ಅದು ಒಂದು ಸಂಸ್ಕೃತಿಯ ಪ್ರತೀಕವಾಗಿರುವಂಥದ್ದು. ಅದು ಪ್ರಸಾದ ಅಂತ ಅವತ್ತಿನಿಂದನೂ ಭಾವಿಸ್ಕೊಂಡಿದ್ದಾರೆ ಮತ್ತು ಇವತ್ತಿನವರೆಗೂ ಕೂಡ ಅವರು ಅದನ್ನ ನಂಬ್ಕೊಂಡು ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡಿದರೆ ನಾವು ಅವರನ್ನ ಕೇವಲ ಒಂದು ಲೋಹಿಯಾ ಪ್ರಕಾಶನಕ್ಕಷ್ಟೇ ಸೀಮಿತವಾಗಿರುವಂಥ ಒಂದು ವ್ಯಕ್ತಿತ್ವ ಅಂತ ಹೇಳಿ ನಾವು ನೋಡೋಕ್ಕಾಗಲ್ಲ. ಅದನ್ನ ಮೀರಿರ್ತಕ್ಕಂಥ ಒಂದು ವ್ಯಕ್ತಿತ್ವ Channabasavanna. ಅವರನ್ನ ಇಡೀ ನಾಡು ಅವರನ್ನ ಅಣ್ಣ ಅಂತ ಗುರುತಿಸಿದೆ ಮತ್ತು ಅಣ್ಣ ಅಂತ ಹೇಳಿ ಅವರನ್ನ ಗೌರವ ಕೊಡ್ತಾ ಇದೆ. ಆದರೆ ಅವರು ಇಬ್ಬರನ್ನ ಅವರು ತನ್ನ ಹಿರಿಯ ಸಹೋದರ, ನನಗಿಂತ ಹಿರಿಯರು ಅಣ್ಣ ಅಂತ ಹೇಳಿ ಅವರು ಗೌರವವನ್ನು ಆಗ ಕೊಡ್ತಾ ಇರ್ತಾರೆ. ಒಂದು ರಾಜಶೇಖರ್ ನೀರ್ಮಾನ್ವಿ ಅವರು. ರಾಜಶೇಖರ್ ನೀರ್ಮಾನ್ವಿ ಅವರ ಹಂಗಿನ ಅರಮನೆಯ ಹೊರಗೆ ಪುಸ್ತಕ ಪ್ರಕಟ ಆದ ನಂತರದಲ್ಲಿ ಅವರೆಷ್ಟು ಅದ್ಭುತ ಕತೆಗಾರರಾಗಿದ್ರು. ಎಷ್ಟೋ ಪ್ರಕಾಶಕರು ಕಳಿಸಿ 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 ಯಾರೂ ಪ್ರಕಟ ಮಾಡಲಿಲ್ಲ ಪುಸ್ತಕವನ್ನ. ಒಂದಿನ ಸಿಟ್ಟಿನಿಂದ ಅವರು, ತಗೊಳ್ಳಿ, ಬಹಳ ಒಳ್ಳೆ ಕತೆಗಾರ ಅಂತ ಹೇಳ್ತೀರಾ, ಎಷ್ಟು ಚೆನ್ನಾಗಿ ಬರೆದಿರುವಂತ ಎರಡನೇ ಸ್ಥಾನ ಕತೆಗಳನ್ನು ಬರೀರಿ, ಜಾಸ್ತಿ ಬರೀರಿ ಅಂತ ಹೇಳಿದ್ರಿ, ನಾನು ಮತ್ತೆ 6 ಕತೆ ಬರೆದಿದ್ದೀನಿ, ಯಾರೂ ಪ್ರಕಟ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಅವತ್ತು Channabasavanna ಅವರು ಅವ್ರಿಗೆ ಪ್ರಕಟಣೆ ಅಂದ್ರೆ ಗೊತ್ತಿಲ್ಲ, ಪಬ್ಲಿಕೇಶನ್ ಅಂದ್ರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ Channabasavanna ವರು ಆ ಕಟ್ಟನ್ನ ಹಿಡಿದುಕೊಂಡು ನೇರವಾಗಿ ಬಂದದ್ದು ಬೆಂಗಳೂರಿಗೆ. ಇವತ್ತು ವಿಜಯಮ್ಮವ್ರು ಇಲ್ಲಿ ಕುಂತಿದ್ದಾರೆ, ಅವ್ರದ್ದು ಇಳಾ ಪ್ರಕಾಶನ, ನೇರವಾಗಿ ಅವ್ರ ಹತ್ರ ಹೋಗ್ತಾರೆ, ಅವ್ರ ಜೊತೆ ಇರ್ತಾರೆ, ಪುಸ್ತಕವನ್ನ ಪಬ್ಲಿಷ್ ಮಾಡ್ತಾರೆ. ಅವ್ರು ಹೇಳ್ಕೊಂಡಿದ್ದಾರೆ ಇದಕ್ಕೆ ಎಷ್ಟು ಬೆಲೆ ಇಡಬೇಕಂತನೂ ಗೊತ್ತಿರಲಿಲ್ಲ.
ಈಗಲೂ ಕೂಡ ಅನ್ಸುತ್ತೆ, ಅವರ ಪುಸ್ತಕಗಳ ಬೆಲೆಗಳು ನೋಡಿದರೆ ಯಾವ ಪುಸ್ತಕದ ಬೆಲೆಯೂ ಕೂಡ ಇದುವರೆಗೆ ಆ ಪುಸ್ತಕದ ಒಟ್ಟು ಪುಟಗಳ ಸಂಖ್ಯೆ ಏನಿದೆ ಆ ಸಂಖ್ಯೆಯನ್ನು ಮೀರಿ ಹೋಗಿದ್ದೇ ಇಲ್ಲ. ಅದಕ್ಕಿಂತಲೂ ತುಂಬಾ ಕಡಿಮೆ ಬೆಲೆಗೆ 40 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 60 ರೂಪಾಯಿ. ಇದು 650 ಪುಟಗಳ ಪುಸ್ತಕ. ನಾನು 2001ರಲ್ಲಿ ಸ್ಟೂಡೆಂಟ್ ಆಗಿದ್ದೆ. ನನಗೆ ಈ ಪುಸ್ತಕ ಕೊಂಡುಕೊಳ್ಳುವ ಶಕ್ತಿನೂ ಕೂಡ ನನಗಿರಲಿಲ್ಲ. ಆಗಲೇ ಈ ಪುಸ್ತಕದ ಬೆಲೆ ಕೇವಲ 300 ರೂಪಾಯಿ ಇತ್ತು. ಇವತ್ತು ಯಾರಾದರೂ ಈ ಪುಸ್ತಕವನ್ನು ಮಾಡಿದರೆ ಇದರ ಮಿನಿಮಮ್ ಕನಿಷ್ಠ ಬೆಲೆ 1000 ರೂಪಾಯಿ ಆದರೂ ಇದ್ದೇ ಇರುತ್ತೆ. ಹಾಗಾಗಿ ಅವರು ಪುಸ್ತಕವನ್ನು ಯಾವತ್ತೂ ಕೂಡ ಒಂದು ಉದ್ಯಮ ಅಂತ ಅಂದ್ಕೊಂಡಿಲ್ಲ. ಪುಸ್ತಕವನ್ನು ಒಂದು ಸಂಸ್ಕೃತಿ, ಅದು ಜನರಿಗೆ ನೇರವಾಗಿ ತಲುಪಬೇಕು ಅನ್ನುವಂಥ ಒಂದು ಮಹದಾಸೆ ಯಾವಾಗಲೂ ಕೂಡ ಅವರಲ್ಲಿ ಇತ್ತು. ನನಗೆ ಲೋಹಿಯಾ ಪ್ರಕಾಶನವನ್ನ ನಾನು ವಿಚಾರ ಪ್ರಚೋದಕ ಒಂದು ಪ್ರಕಾಶನ ಅಂತ ಕರೀಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಪ್ರಕಟ ಮಾಡಿರ್ತಕ್ಕಂಥ ಪುಸ್ತಕಗಳು ಎಲ್ಲ ಅಂತವೆ, ಎಲ್ಲ ಚಿಂತನಶೀಲವಾಗಿರುವಂತಹ ವೈಚಾರಿಕವಾಗಿರ್ತಕ್ಕಂಥ ಕೃತಿಗಳನ್ನ ಅವರು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಗಮನಿಸಿದರೆ ಅನೇಕ ಲೇಖಕರದು ಅವ್ರು ಹೇಳ್ಕೊಂಡಿದ್ದಾರೆ ಏನಂದ್ರೆ, ಮಹಿಳೆಯರು ವೇದಿಕೆ ಮೇಲೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಒಳಗೊಳ್ಳದೇ ಇದ್ರೆ ನಾನು ಕಾರ್ಯಕ್ರಮನೇ ಮಾಡಲ್ಲ. ನಾವು ಈಗ ಮಾತಾಡ್ತಾ ಇದ್ದೀವಿ ಪ್ರಾತಿನಿಧ್ಯದ ಬಗ್ಗೆ, ನಾವು ಇವತ್ತು ಮಾತಾಡ್ತಾ ಇದ್ದೀವಿ ಅಂದ್ರೆ ಅದು ಕೂಡ ಏನು ಕಾಟಾಚಾರಕ್ಕೆ, ಓ ಇಬ್ರು ಪುರುಷರಿದ್ರೆ ಮೂರು ಜನ ಪುರುಷರು ಒಬ್ಬರಾದ್ರೂ ಮಹಿಳೆ ಇರಬೇಕು ಅಂತ ಮಾತಾಡ್ತಾ ಇರುವಾಗ ಆ ಕಾಲಘಟ್ಟದಲ್ಲಿ ಅವರು ಪುಸ್ತಕಗಳನ್ನು ಪ್ರಕಟ ಮಾಡುವಾಗ ತಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಪುಸ್ತಕ ಬಿಡುಗಡೆ ಮಾಡುವಾಗ ಕಡ್ಡಾಯವಾಗಿ ಮಹಿಳೆಯರು ಇದ್ದೇ ಇರ್ತಾ ಇದ್ರು ಅಂತ ಅವ್ರು ಹೇಳ್ತಾರೆ. ಅದನ್ನು ಅವರು ಪಾಲಿಸ್ಕೊಂಡು ಕೂಡ ಬಂದಿದ್ದಾರೆ. ಇದರ ಆಚೆಗೆ ನೋಡೋದಾದ್ರೆ ಲೋಹಿಯಾ ಪ್ರಕಾಶನದ ಆಚೆಗೂ ಕೂಡ ಅವರ ವ್ಯಕ್ತಿತ್ವ, ಅವರು ಹಗರಿಬೊಮ್ಮನಹಳ್ಳಿಯಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಬಸವೇಶ್ವರ ಸರ್ಕಲ್ ಅಂತ ಇದೆ, ಅಲ್ಲಿಂದ ಅವರು ಸೈಕಲ್ ಮೇಲೆ ಹೋಗ್ತಾ ಇದ್ರಂತೆ. ದಿನಾಲು ಬ್ಯಾಂಕಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು. ಇವ್ರು ಸೈಕಲ್ ಮೇಲೆ ಹೋಗುವಾಗ ಅಲ್ಲಿ ಹೋಗ್ತಕ್ಕಂಥ ರೈತರು, ಹಮಾಲಿಗಳು, ಆಟೋ ರಿಕ್ಷಾದವರು, ಎತ್ತಿನ ಗಾಡಿಯವರು, ರಾಜಕಾರಣಿಗಳು ಎಲ್ಲರೂ ಇವರಿಗೆ ಸೈಕಲ್ ಮೇಲೆ ಹೋಗ್ತಾ ಇರೋರು ನಮಸ್ಕಾರ ಮಾಡ್ತಾ ಇದ್ರಂತೆ. ಶಿವಕುಮಾರ್ ಅವರು ಒಂದು ಲೇಖನವನ್ನು ಮೆನ್ಷನ್ ಮಾಡ್ತಾರೆ. ಅಲ್ಲಿ ಇವರು 1980ರ ದಶಕದಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಇವರು ಅಂಬೇಡ್ಕರ್ ಸಂಘವನ್ನ ಸ್ಥಾಪನೆ ಮಾಡಲಿಕ್ಕೆ ಒಂದು ಪ್ರೇರಣೆಯನ್ನು ಕೂಡ ಕೊಡ್ತಾರೆ. ತಮ್ಮನ್ನು ತಾವು ಬರೀ ಬ್ಯಾಂಕ್ ಉದ್ಯೋಗಿ ಅಲ್ಲದೇನೆ ಆ ಕೆಲಸ ಮಾಡಿಕೊಂಡು ಇವರು ಆ ಬೀದಿಯಲ್ಲಿ ಸಸಿಗಳನ್ನು ನೆಡುವ ಕೆಲಸ, ಆಮೇಲೆ ಕೇಂದ್ರ ಸರ್ಕಾರದಿಂದ ಒಂದು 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 ಯೋಜನೆ ಬರುತ್ತೆ. ಏನಂದ್ರೆ ರೈತರಿಗೆ ಎತ್ತಿನ ಗಾಡಿಯನ್ನ ಕೊಂಡುಕೊಳ್ಳೋ ಸಲುವಾಗಿ, ಎತ್ತುಗಳನ್ನು ಕೊಂಡುಕೊಳ್ಳೋ ಸಲುವಾಗಿ ಒಂದು ಅವರಿಗೆ ಸಾಲ ಕೊಡಬೇಕು ಅಂತ ಒಂದು ನಿಯಮ ಜಾರಿಗೆ ಬರುತ್ತೆ. ಅದು ಬಂದಾಗ ಹಮಾಲಿಗರೆಲ್ಲ ಸೇರ್ಕೊಂಡು ಬರೀ ರೈತರಿಗೆ ಮಾತ್ರ ಕೊಡ್ತಾ ಇದ್ರಲ್ಲ, ಯಾಕೆ ನಮಗೆ ಕೊಡಲ್ಲ ಅಂತ ಬಂದು ಪ್ರಶ್ನೆ ಮಾಡಿದಾಗ ಅದು ನೀತಿ ಇರೋದೇ ಹಾಗೆ ಅಂತ ಎಲ್ಲರೂ ಮಾತಾಡುವಾಗ Channabasavanna ಅವರಿಗೆಲ್ಲ ಒಂದು ಸಮಾಧಾನ ಮಾಡಿ ಹೇಳಿ Channabasavanna ಅವರು ತಮ್ಮ ಕೈಯಿಂದ ಅವರ ಸ್ವಂತ ಹಣದಿಂದ ಆ ಹಮಾಲಿಗಳಿಗೆ ಕೊಟ್ಟು ಅವರು ಕೂಡ ಎತ್ತಿನ ಗಾಡಿಯನ್ನ ಕೊಂಡುಕೊಳ್ಳುವ ಹಾಗೆ ಮಾಡ್ತಾರೆ. ಎತ್ತಿನ ಗಾಡಿಯನ್ನು ಕೊಂಡುಕೊಳ್ಳುವ ಹಾಗೆ ಮಾಡ್ತಾರೆ, ಎತ್ತುಗಳನ್ನು ಕೊಂಡುಕೊಳ್ಳುವ ಹಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಹಗರಿಬೊಮ್ಮನಹಳ್ಳಿಯಲ್ಲಿ ಚನ್ನಬಸವನಗೌಡರು ಅವರು ಎಲೆಕ್ಷನ್ಗೆ ನಿಲ್ಲಬೇಕಾದ್ರೆ ಇಲ್ಲ ನನಗೆ ಆಗಲ್ಲ, ಎಲೆಕ್ಷನ್ ನಿಲ್ಲಕ್ಕಾಗಲ್ಲ, ಆ ಖರ್ಚು ತುಂಬಕ್ಕಾಗಲ್ಲ ಅಂತ ಹೇಳಿದಾಗ ಎಲ್ಲರೂ ಇವರೆಲ್ಲ ಆತ್ಮೀಯರೆಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ಎಷ್ಟೆಷ್ಟು ಹಣ ಹಾಕ್ಬೋದು ಅಂತ ತೀರ್ಮಾನ ಮಾಡಿ ಉಳಿದವರೆಲ್ಲ ಹಣವನ್ನು ಸಂಗ್ರಹ ಮಾಡ್ತಾರೆ. ಆಗಿನ ಕಾಲದಲ್ಲಿ 80ರ ದಶಕದಲ್ಲಿ Channabasavanna ವರು ತಮ್ಮ ಒಂದು ತಿಂಗಳ ವೇತನವನ್ನ ಬಸನಗೌಡರಿಗೆ ಎಲೆಕ್ಷನ್ ನಿಲ್ಲಕ್ಕೆ ಕೊಡ್ತಾರೆ. ಅವರು ಎಲೆಕ್ಷನಲ್ಲಿ ಗೆಲ್ತಾರೆ, ಅವರು ವಿಧಾನಸಭೆಗೆ ಹೋಗ್ತಾರೆ, ಇವರು ಮತ್ತೆ ಪುಸ್ತಕ ಪ್ರಕಟಣೆ ಮಾಡಿ ಜನರ ಕಡೆಗೆ ಹೋಗ್ತಾರೆ. ಯಾವತ್ತೂ ಕೂಡ Channabasavanna ವರು ನಾನು ಹೆಲ್ಪ್ ಮಾಡಿದ್ದೀನಿ, ನಾನು ಸಹಾಯ ಮಾಡಿದ್ದೀನಿ, ನಾನು ಧನ ಸಹಾಯ ಮಾಡಿದ್ದೀನಿ, ನಾನು ಕೊಟ್ಟಿದ್ದೀನಿ, ಅವ್ರು ರಾಜಕಾರಣಿಗಳಿದ್ದಾರೆ, ಯಾವತ್ತೂ ಕೂಡ ಒಂದು ದಿನವೂ ಅವ್ರ ಹತ್ರ ಹೋಗಿ ಸಹಾಯವನ್ನು ಕೇಳಿದವರು ಅಲ್ಲವೇ ಅಲ್ಲ. ಒಂದು ಕಡೆ ಬರೆದಿದ್ದಾರೆ ಏನಂದ್ರೆ, MP Prakash ಅವರು ಬಹಳ ಆತ್ಮೀಯರಾಗಿರ್ತಕ್ಕಂಥವ್ರು, ಗೊತ್ತಿರ್ತಕ್ಕಂಥವ್ರು. ಅವರು ಒಂದು ಕಡೆ ಮಾತಾಡ್ತಾ ಇದ್ರಂತೆ, Channabasavanna ವರು ಬಹಳ ಕಷ್ಟಪಡ್ತಾ ಇದ್ದಾರೆ, ನಾನು ನೋಡೋಕ್ಕಾಗಲ್ಲ, ಬಸ್ಸಲ್ಲೇ ಹೋಗ್ತಾರೆ, ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಾರೆ, ಪುಸ್ತಕ ಬಿಡುಗಡೆ ಮಾಡ್ತಾರೆ, ನಾನು ಒಂದು 5 ಲಕ್ಷ ರೂಪಾಯಿ ಅವರಿಗೆ ಕೊಡಬೇಕಂದಿದ್ದೀನಿ ಅಂತ ಮಾತಾಡಿದ್ದು. ಅದು ಕೇಳಿದ ತಕ್ಷಣನೇ ಇವರು ಹೋಗಿ, ಇವರು ಏನಕ್ಕೆ 5 ಲಕ್ಷ ರೂಪಾಯಿ ನನಗೆ, ನೀವು ಏನಾದರೂ ಪುಸ್ತಕ ಬೇಕಾದರೆ ಓದಬೇಕು, ಬೇಡಾದ್ರೆ ಬಿಡಬೇಕು ಅಂತ ಹೇಳಿ ಅದನ್ನು ಕೂಡ ಇವರು ತಿರಸ್ಕಾರ ಮಾಡ್ತಾರೆ. ಆದ್ದರಿಂದ ಲೇಖಕರಿಂದ ಯಾವತ್ತೂ ಕೂಡ 1 ರೂಪಾಯಿ ತೆಗೆದುಕೊಳ್ಳದೇನೆ ಮತ್ತು ಅವ್ರಿಗೆ ಯಾವತ್ತೂ ಸಂಭಾವನೆಯನ್ನು ಕೊಡದೆ ಬಿಡದೇ ಇರುವಂಥ ಪ್ರಕಾಶಕರಾಗಿ, ಅವರೊಬ್ಬ ಮಾನವತಾವಾದಿಯಾಗಿ, ಒಬ್ಬ ಸಮಾಜವಾದಿಯಾಗಿ ಅವರು ಈ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಕೊನೆಯಲ್ಲಿ ಅವರ ಒಂದು ಅವ್ರ ಜೊತೆಗೆ ಒಂದು ಒಡನಾಟ ನಂದು ಬಹಳ ಕಡಿಮೆ. 2001ರಲ್ಲಿ ನಾನು ಆವಾಗ ಅವರು ನೋಡಿದ್ದೀನಿ. ಆದರೆ ಅವರ ಪ್ರಕಾಶನದಿಂದ 194 ಪುಸ್ತಕಗಳು ಪ್ರಕಟ ಆಗಿದ್ದಾವೆ. ಅವರ ಬಹುತೇಕ ಪುಸ್ತಕಗಳನ್ನು ನಾನು ಓದ್ಕೊಂಡು ಬಂದಿದ್ದೇನೆ. ಅಮೃತ ಪ್ರೀತಮ್ ಅವರ ಹಸಿರಿ ಟಿಕೀಟು ಪುಸ್ತಕವನ್ನು ಅವ್ರು ಹಸನ್ ನಯೀಂ ಸುರ್ಕೋಡ್ ಅವ್ರ ಕಡೆಯಿಂದ ಅನುವಾದ ಮಾಡಿಸ್ತಾರೆ. ಆಮೇಲೆ ಗೀತಾ ನಾಗಭೂಷಣ್ ಅವ್ರಿಗೆ ಹೇಳಿಬಿಟ್ಟು, ನೀವು ಬರೀ ಕತೆಗಳನ್ನು ಬರಿತಾ ಇದ್ದೀರಾ, ನೀವು ದೊಡ್ಡದು ಬರಿಬೇಕು, ಒಂದು ನಮ್ಮ ಉತ್ತರ ಕರ್ನಾಟಕದ ಜನಜೀವನವನ್ನು, ಮಹಿಳಾ ಜೀವನವನ್ನು ಚಿತ್ರಿಸುವ ಒಂದು ದೊಡ್ಡ ಕಾದಂಬರಿ ಬರಿಬೇಕು ಅಂತ ಅವ್ರು ಹೇಳ್ತಾರೆ. ಯಾರು ಓದ್ತಾರೆ, ಯಾರು ಪಬ್ಲಿಷ್ ಮಾಡ್ತಾರೆ ಅಂತ ನಾನೇ ಪಬ್ಲಿಷ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವರು ಬದುಕು ಅನ್ನುವಂಥ ಕಾದಂಬರಿ ಬರೀತಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬರುತ್ತೆ. ಆಮೇಲೆ ಇವ್ರ ಪುಸ್ತಕವನ್ನು ಪ್ರಕಟ ಮಾಡ್ತಾರೆ. ಇವರ ಪ್ರಕಾಶನದಿಂದ ಪ್ರಕಟವಾಗಿರುವ ಪುಸ್ತಕಗಳು ಎಲ್ಲ ಪುಸ್ತಕಗಳು ಕೂಡ ಪುನರ್ಮುದ್ರಣಗೊಂಡಿದ್ದಾವೆ. ಯಾವ ಒಂದು ಪುಸ್ತಕವೂ ಕಡಿಮೆ ಇಲ್ಲ. ನಿಮಗಿಲ್ಲಿ ನಾನು ಕೊನೆಯದಾಗಿ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ಇತ್ತೀಚೆಗೆ ಇದು ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಅಂತ ಹೇಳಿ ಒಂದು ಪುಸ್ತಕ ಪ್ರಕಟ ಆಗಿದೆ. ಇದು ಸಮಾಜಮುಖಿ, ಚಂದ್ರಕಾಂತ್ ವಡ್ಡು ಅವರ ಸಮಾಜಮುಖಿ ಪತ್ರಿಕೆಯಲ್ಲಿ ಬಂದಿರುವಂಥ ಲೇಖನಗಳು. ಬಹುತೇಕ ವಿದ್ಯಾರ್ಥಿಗಳೇ ಇದರ ಲೇಖನಗಳನ್ನು ಬರೆದಿದ್ದಾರೆ. ಈ ಪುಸ್ತಕ 2024 ಡಿಸೆಂಬರ್ ತಿಂಗಳಿನಲ್ಲಿ ಅವರು 5,000 ಪ್ರತಿಗಳನ್ನ ಪ್ರಿಂಟ್ ಮಾಡಿದ್ದಾರೆ. ಜನವರಿ ತಿಂಗಳಲ್ಲಿ 3,000 ಪ್ರತಿಗಳನ್ನು ಪ್ರಿಂಟ್ ಮಾಡಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ 2,000, 10,000 ಪುಸ್ತಕಗಳ ಇದರ ಮಾರಾಟ ಆಗಿದೆ. ಅಂದ್ರೆ ನಾನು ಅವರಿಗೆ ನಿನ್ನೆ ಆಕೃತಿ ಅಂಗಡಿಯಲ್ಲಿ ಒಂದು ಇಂಟರ್ವ್ಯೂ ಕೂಡ ಮಾಡಿದ್ದೇವೆ. ಮಾಡಿದಾಗ ಅವ್ರಿಗೆ ಕೇಳಿದೆ ನಾನು, ಸರ್ ಏನು ಮ್ಯಾಜಿಕ್ ನಿಮ್ಮಲ್ಲಿದೆ ಇಂಥದ್ದು?
ಜನ ಹೆಂಗೆ ನೀವು ಪುಸ್ತಕ ಮಾಡೋದು, ಜನ ಇಷ್ಟು ತಗೊಂಡು ಓದ್ತಾರೆ ಹೇಗೆ ಏನು ಅಂತ ಕೇಳಿದಾಗ ಅವರು ಹೇಳ್ತಾರೆ, ಬಟ್ ಅದ್ರ ಗುಟ್ಟು ನಮ್ಗೆ ಗೊತ್ತಾಗಲ್ಲ. ಅವ್ರು ಹೇಳ್ತಾರೆ ಇಷ್ಟು ಸರಳ, ಎಷ್ಟು ಸರಳ ಅಂತ ಅನಿಸುತ್ತೆ, ಆದರೆ ಅದು ಬಹಳ ಒಂದು ಕಷ್ಟದ ದಾರಿ. ಹಾಗಾಗಿ ಧಾರವಾಡ ವಿದ್ಯಾವರ್ಧಕ ಸಂಘದಲ್ಲಿ ಪುಸ್ತಕ ರಂಜನ್ ದರ್ಗಾ ಅವರ ಒಂದು ಪುಸ್ತಕ ಬಿಡುಗಡೆ ಆದಾಗ ಜಾತಿ ವ್ಯವಸ್ಥೆಗೆ ಶರಣರ ಸವಾಲು ಪುಸ್ತಕ ಅರ್ಧ ಗಂಟೆಯಲ್ಲಿ 3000 ಪ್ರತಿಗಳು ಖಾಲಿ ಆಯಿತು, ಕೇವಲ ಅರ್ಧ ಗಂಟೆಯಲ್ಲಿ. ಇವತ್ತು ಕನ್ನಡದಲ್ಲಿ ಒಂದು ಪುಸ್ತಕ ಪ್ರಕಟ ಆದರೆ 1000 ಪ್ರತಿಗಳನ್ನ ಮಾರಲಿಕ್ಕೆ 2-3 ವರ್ಷ ಆದ್ರೂ ಅದರ ಪ್ರತಿಗಳು ಮಾರಾಟ ಆಗಲ್ಲ. ಆಗ ಇಂಥ ಒಂದು ಸಂದರ್ಭದಲ್ಲಿ Channabasavanna ವರು ಪುಸ್ತಕ ಮಾಡ್ತಾರಂದ್ರೆ, ಅವರು ಪಬ್ಲಿಷ್ ಮಾಡ್ತಾರಂದ್ರೆ ಎಷ್ಟೋ ಲೇಖಕರು ಲೇಖಕಿಯರು ಅವ್ರು ಬೆನ್ ಬಿದ್ದವರಿದ್ದಾರೆ, ನಂದು ಮಾಡಿ ನಿಂದು ಮಾಡಿ ಅಂತ ಇದ್ದಾರೆ. ಆದರೆ ಅವರು ಯಾವ ಪುಸ್ತಕವನ್ನು ಕೂಡ ಓದದೆ ಅವರು ಪ್ರಕಟ ಮಾಡಿಲ್ಲ. ಪ್ರತಿಯೊಂದು ಪುಸ್ತಕವನ್ನು ಹಸ್ತಪ್ರತಿಯಲ್ಲಿ ಅವರೇ ಓದ್ತಾ ಇದ್ರು ಮತ್ತು ಪ್ರತಿ ಪುಸ್ತಕಕ್ಕೂ ಅವರು ಲೋಹಿಯಾ ಪರವಾಗಿ ಅಂತ ಒಂದು ಮಾತು ಬರಿತಾ ಇದ್ರು ಮತ್ತು ಪಬ್ಲಿಷ್ ಮಾಡ್ತಾ ಇದ್ರು. ಹೀಗೆ Channabasavanna ವರು ಪುಸ್ತಕ ಒಂದು ಲೋಹಿಯಾ ಪ್ರಕಾಶನದ ಮೂಲಕವಾಗಿ ಒಂದು ಜಾತ್ಯತೀತ ನೆಲೆಯಲ್ಲಿ, ಪ್ರಜಾಸತ್ತಾತ್ಮಕ ನೆಲೆಯಲ್ಲಿ, ಒಂದು ಸಾಮಾಜಿಕ ನೆಲೆಯಲ್ಲಿ ಅವರು ಪುಸ್ತಕಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ನೇರವಾಗಿ ಪುಸ್ತಕಗಳನ್ನು ಜನರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವು ಮಾತಾಡ್ತೀವಿ ಅಷ್ಟೇ, ಆದರೆ ಅವರು ಅದನ್ನು ತಮ್ಮ ಜೀವನದಲ್ಲಿ ಆ ಮೌಲ್ಯಗಳನ್ನು ಅಳವಡಿಸ್ಕೊಂಡು ಅವರು ಆ ರೀತಿ ಒಂದು ವ್ಯಕ್ತಿತ್ವವನ್ನು ಉಳಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಇದು Chumbaka Gaali ಅನ್ನೋ ಪುಸ್ತಕ ಏನಿದೆ, ಬೇಂದ್ರೆ ಅವರ ಕವಿತೆ ಸಾಲು ಓದಿದರೆ ಇವ್ರ ಸಲುವಾಗಿ ಬರೆದಿದ್ದಾರೇನೋ ಅಂತ ನನಗನ್ನಿಸ್ತು. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕಂ ಚುಂಬಕ ಗಾಳಿಯು ಬೀಸುತ್ತಿದೆ ಅನ್ನುವಂಥ ಮಾತೇನಿದೆ, ಉತ್ತರ ಕರ್ನಾಟಕದಿಂದ ಬರೀ ದಕ್ಷಿಣ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ಭಾಗಗಳಿಗೂ, ಎಲ್ಲ ದಿಕ್ಕುಗಳಿಗೂ ಪಸರಿಸಿರುವ ಒಂದು ವ್ಯಕ್ತಿತ್ವ ಇದು. ಕೊನೆಯಲ್ಲಿ ರಂಜಾನ್ ದರ್ಗಾ ಅವರು ಇದರಲ್ಲಿ ಒಂದು ಪದ ಬಳಸಿದ್ದಾರೆ ಇವರಿಗೆ ಕೊನೆಯಲ್ಲಿ, ಏನಂದ್ರೆ ಪುಸ್ತಕ ಸಂಸ್ಕೃತಿಯ ವಿರಾಟ ಸ್ವರೂಪ Channabasavanna ವರು. ಇದಕ್ಕೆ ಮತ್ತೊಂದು ಮಾತಿಲ್ಲ ಈಗ. ಯಾಕಂದ್ರೆ ನಾವು ಇವತ್ತು ನೋಡ್ತಾ ಇದ್ದೀವಿ, ಪ್ರಕಾಶನಗಳು ನೋಡ್ತಾ ಇದ್ದೀವಿ, ಪುಸ್ತಕ ಪ್ರಕಟಣೆಗಳು ನೋಡ್ತಾ ಇದ್ದೀವಿ, ಅವುಗಳ ಬೆಲೆಗಳು ನೋಡ್ತಾ ಇದ್ದೀವಿ, ಅದೊಂದು ಉದ್ಯಮವಾಗಿ ಬೆಳೆದಿದೆ. ಆದರೆ ಅವರು ಯಾವತ್ತೂ ಉದ್ಯಮ ಅಂತ ಭಾವಿಸ್ಕೊಂಡವರು ಅಲ್ಲ. ಪುಸ್ತಕವನ್ನು ಒಂದು ಪದಾರ್ಥ, ಒಂದು ಪ್ರಸಾದ, ಒಂದು ಸಂಸ್ಕೃತಿಯ ಒಂದು ಪ್ರತೀಕ ಅಂತ ಭಾವಿಸ್ಕೊಂಡು ಇರೋರು. ಅವ್ರ ಬಗ್ಗೆ ಇವತ್ತು ನನಗೆ ಮಾತನಾಡಲಿಕ್ಕೆ ಬಹಳ ಸಂತೋಷ ಮತ್ತು ಗೌರವ ಅಂತ ಹೇಳಿ.
ಕೊನೆ ಮಾತು, ಅವ್ರು ಎಷ್ಟು ಸರಿ ಪ್ರಮೋಷನ್ ರಿಜೆಕ್ಟ್ ಮಾಡಿದ್ದಾರೆ.
ಹೌದು ಹೌದು, ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ. ಅವರು ಇಲ್ಲಿ ಅಷ್ಟು ಪ್ರಚಾರವನ್ನು ಕೂಡ
ಅಲ್ಲ, ಪ್ರಮೋಷನ್ ಬ್ಯಾಂಕಲ್ಲಿ ಎಷ್ಟು ಸರಿ ರಿಜೆಕ್ಟ್ ಮಾಡಿ
ಹೌದು ಹೌದು, ಹಾ ಕರೆಕ್ಟ್. ಅವರು ಏನಂದ್ರೆ ಬೇರೆ ಬೇರೆ ಊರಿಗೆ ಹೋದ್ರೆ ನನಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಬಳ್ಳಾರಿಯಲ್ಲೇ ಉಳ್ಕೊಂಡು ತಮ್ಮ ಎಲ್ಲಾ ಬಡ್ತಿಯನ್ನ ಅವರು ಮೊಟಕುಗೊಳಿಸ್ಕೊಳ್ತಾರೆ.
ನನಗೆ ಗೊತ್ತು, ರಿಜೆಕ್ಟ್ ಅಂತ ಎಷ್ಟು ಸರಿ ಅಂತ ಎಷ್ಟು ಸರಿ, ಎಷ್ಟು ಸರಿ ಅಂತ
ಮತ್ತು ಇನ್ನೊಂದು ಮಾತು ಹೇಳ್ಬೇಕು ನಾನು, ಅವರ ಒಂದು ಮೇಡಮ್ ಪಾರ್ವತಿ ಮೇಡಮ್ ಏನಿದ್ದಾರೆ, ಅವ್ರ ಮಗಳು ಡಾಕ್ಟರ್ ಶೈಲಾ ಅವ್ರು ಏನಿದ್ದಾರೆ, ಅವರು ಕೂಡ ಅವರ ಪಾತ್ರ ಕೂಡ ಈ ಅವರ ಪ್ರಕಾಶನ ಪುಸ್ತಕ ತರೋದರಲ್ಲಿ ಬಹಳ ದೊಡ್ಡ ಪಾತ್ರ ಇದೆ.
ಅವರು ಅನೇಕ ಕೃತಿಗಳನ್ನ ಡಾಕ್ಟರ್ ಶೈಲಾ ಅವರು ಕೂಡ ಓದ್ತಾರೆ. ಓದಿ ಇದನ್ನು ಪ್ರಕಟ ಮಾಡಬಹುದು, ಇದನ್ನು ಮಾಡಬಾರ್ದು ಅನ್ನೋ ಸಲಹೆಯನ್ನು ಕೂಡ ಅವರ ತಂದೆಗೆ ಕೊಡ್ತಾರೆ. ಆಮೇಲೆ ಎಷ್ಟೋ ರಿಜೆಕ್ಟ್ ಮಾಡಿದ್ರು. ಅವರೇ ಹೇಳಿದ್ರು ನನಗೆ, ನೀವು ಏನ್ ಮಾನದಂಡ ಇಟ್ಕೊಂಡಿದ್ರಿ ಪುಸ್ತಕ ಪ್ರಕಟ ಮಾಡ್ಲಿಕ್ಕೆ ಅಂತ ಕೇಳಿದಾಗ, ಎಷ್ಟೋ ಬರ್ತಾ ಇದ್ದು ಓದ್ತಾ ಇದ್ದೆ, ನಾನು ಓದಿ ಹಿಂಗ್ ಸೈಡ್ಗೆ ಇಡ್ತಾ ಇದ್ದೆ, ಪ್ರಕಟ ಮಾಡ್ಬೇಕಾಗಿದ್ದು ಮಾತ್ರ ಮಾಡ್ತಾ ಇದ್ದೆ, ಈ ತರ ನಾನು ವಿರೋಧ ಕಟ್ಕೊಂಡಿದ್ದು ಇದೆ, ಮತ್ತೆ ಇಷ್ಟು ಜನ ತಲುಪಲಿಕ್ಕೆ ಹೇಗೆ ಸಾಧ್ಯವಾಯಿತು ಅಂತ ಕೇಳಿದಾಗ Channabasavanna ಹೇಳ್ತಾ ಇದ್ರು, ಲೋಯ ಪ್ರಕಾಶನ್ ನಾನು ಮಾಡಿದ್ದೀನಿ, ನಾನು ಪ್ರಕಟ ಮಾಡಿದ್ದೀನಿ ಅಂದ್ರೆ ಜನರಲ್ಲಿ ಒಂದು ಬಗೆಯ ನಂಬಿಕೆ ಇರ್ಬೋದು ಅಥವಾ ಒಂದು ಕುರುಡು ನಂಬಿಕೆನೂ ಇರ್ಬೋದು. ಓ, Channabasavanna ಮಾಡಿದಾರೆ ಅಂದ್ರೆ ಚೆನ್ನಾಗೇ ಮಾಡಿರ್ತಾರೆ, ಒಳ್ಳೆ ಪುಸ್ತಕನೇ ಇರುತ್ತೆ ಅನ್ನೋದು ಕೂಡ ಮುಕ್ತವಾಗಿ ಹೇಳ್ತಾರೆ. ಒಂದು ಅಷ್ಟೇ ಒಂದು ಆರ್ದ್ರ ಹೃದಯವಂತಿಕೆಯನ್ನೂ ಹೊಂದಿರುವ ಮತ್ತು ನಿಷ್ಠುರವಾದಿಯೂ ಆಗಿರುವ Channabasavanna ಬಗ್ಗೆ ಇವತ್ತು ಇಷ್ಟು ಮಾತಾಡಲಿಕ್ಕೆ ನನಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟದಕ್ಕಾಗಿ ವಡ್ಡು ಅವರಿಗೆ ಮತ್ತು ಈ ವೇದಿಕೆಗೆ ನಮಸ್ಕಾರ ನಾನು ಮಾತನಾಡ್ತೀನಿ.